ಕಾಡುಹಂದಿ ಮಾಂಸವನ್ನ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ವೇಳೆ ಅರಣ್ಯ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ ಘಟನೆ ಹೊನ್ನಾವರದ ಮುಗ್ವಾ ಸಮೀಪ ನಡೆದಿದೆ. ಮಾಂಸ ಸಾಗಾಟ ಮಾಡುತ್ತಿದ್ದ ವಾಹನಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದು, ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಅರಣ್ಯ ಅಧಿಕಾರಿ ವಿಶಾಲ್ ದುಮ್ಮಗೋಳ ಹಾಗೂ ವಾಚ್ಮನ್ ಶ್ರೀಧರ್ ಭಟ್ ಕವಲಕ್ಕಿ ನಾಕಾದಿಂದ ವಾಹನವನ್ನ ಬೆನ್ನಟ್ಟಿ ಬಂದಿದ್ದಾರೆ. ಅಧಿಕಾರಿಗಳನ್ನ ಕಂಡು ಹೆದರಿದ ಆರೋಪಿಗಳು ಇಳಿಜಾರಿನಲ್ಲೇ ವಾಹನ ಬಿಟ್ಟು ಓಡಿ ಹೋಗಿದ್ದಾರೆ. ವಾಹನದಲ್ಲಿ ಸುಮಾರು 50 ರಿಂದ 60 ಕೆಜಿ ಕಾಡು ಹಂದಿ ಮಾಂಸ ಇರುವ ಸಾಧ್ಯತೆ ಇದ್ದು, ಇಬ್ಬರು ಆರೋಪಿಗಳಿದ್ದರು ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. 1 ಕೆಜಿ, 2 ಕೆಜಿ ಪ್ಲಾಸ್ಟಿಕ್ ಕವರ್ನಲ್ಲಿ ಮಾಂಸವನ್ನ ಪ್ಯಾಕ್ ಮಾಡಿಡಲಾಗಿದ್ದು, ಪಟ್ಟಣ ಹಾಗೂ ಗ್ರಾಮೀಣ ಭಾಗದ ಕಡೆ ಮಾರಾಟಕ್ಕೆ ಒಯ್ಯುತ್ತಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಅಧಿಕಾರಿಗಳನ್ನ ಕಂಡು ಆರೋಪಿಗಳು ಹೆದರಿ ಎದುರಿಗೆ ನಿಲ್ಲಿಸಿಟ್ಟಿದ್ದ ಬೈಕ್ಗೆ ಗುದ್ದಿ ಜಖಂಗೊಳಿಸಿದ್ದಾರೆ. ಇನ್ನು ಮಾಂಸ ಸಾಗಾಟ ಮಾಡುತ್ತಿದ್ದ ವಾಹನದ ಮಾಲೀಕರನ್ನ ಕೂಡಲೇ ಪತ್ತೆ ಹಚ್ಚಿ ವಶಕ್ಕೆ ಪಡೆಯಲಾಗಿದೆ. ಪ್ರಕರಣದ ಕುರಿತಂತೆ ಅಧಿಕಾರಿಗಳು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದು, ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.